ಜಾಗೆಯನ್ನು ತೆರವುಗೊಳಿಸುವಂಥ ಕೆಲಸ ಪುನಃ ನಾವು ಪ್ರತಿಕ್ರಿಯೆಯನ್ನು ಮುಂದುವರಿಸಿದ್ದೇವೆ. ಇವತ್ತು ಮಳೆ ಇದ್ದ ಕಾರಣ ಮತ್ತು ಹೆಚ್ಚಿನವರೊಂದಿಗೆ ನಾವು ಸೌಹಾರ್ದತೆಯಲ್ಲಿ ಮುಗಿಬೇಕೆಂಬ ದೃಷ್ಟಿಯಿಂದ ಇವತ್ತು ಸ್ವಲ್ಪ ತಡ ಆಯಿತು. ಕೆಲವು ಜನ ಟೈಮ್ ಕೇಳಿದ್ದಾರೆ. ಆ ಟೈಮಿನ ಪ್ರಕಾರ ನಾವು ಇವತ್ತು ಅವರಿಗೆ ಸಮಯವನ್ನು ನೀಡಿದ್ದೇವೆ. ಇವತ್ತು ಇಲ್ಲಿಗೆ ಬರಲಿಕ್ಕೆ ಕಾರಣ ಯಾಕೆ ಅಂತ ಹೇಳಿದರೆ, ಇದೇ ಜಾಗೆಯಲ್ಲಿ ಒಬ್ಬರು ಅವರ ಕುಟುಂಬಸ್ಥರೆಲ್ಲ ಸೇರಿ ಇಲ್ಲಿ ದೈವಸ್ಥಾನ ಕಟ್ತಾರೆ ಅಂತೇಳುವ ನಮಗೆ ಸಾರ್ವಜನಿಕರಿಂದ, ಭಕ್ತರಿಂದ ಮನವರಿಕೆ ಮಾಡಿದರು. ತಕ್ಷಣ ನಾವು ಬಂದು ಅವರ ಹತ್ರ ಮಾತುಕತೆ ಮಾಡಿ ಶಾಸಕರ ಗಮನಕ್ಕೆ ತಂದೆವು. ಶಾಸಕರು ಅವರನ್ನು ಕರೆಸಿ ಮಾತುಕತೆ ಮಾಡುವುದರ ಮುಖಾಂತರ ಅದು ಸುಖದಲ್ಲಿ ಅಂತ್ಯ ಕಂಡಿತು. ಅಂದರೆ ದೇವಸ್ಥಾನದ ಜಾಗೆಯಲ್ಲಿ ಯಾವುದೇ ನೀವು ನಿಮ್ಮ ಕುಟುಂಬದ ದೈವಸ್ಥಾನವನ್ನು ಕಟ್ಟಬಾರದು ಅಂತ ಹೇಳಿ ಶಾಸಕರು ಅವರೊಂದಿಗೆ ಹೇಳಿದರು. ಅದಕ್ಕೆ ಅವರು ಒಪ್ಪಿ ಸೌಹಾರ್ದತೆಯಲ್ಲಿ ಅದನ್ನು ಮುಗಿಸುವಂಥ ಕೆಲಸ ಆಗಿದೆ. ಹಾಗೆ ಇಲ್ಲಿ ಕೆಲವು 2-3 ಕಡೆ ಸುಮಾರು 1 ಎಕರೆ ಜಾಗೆ ಇವತ್ತು ದೇವಸ್ಥಾನದ ವಶ ಆಗಿದೆ. ದೇವಸ್ಥಾನಕ್ಕೆ ಎಲ್ಲರೂ ಇಲ್ಲಿ ಖಾಲಿ ಇದ್ದ ಜಾಗೆಯನ್ನು ನಾವು ನಮ್ಮ ಕೆಲಸದವರ ಮುಖಾಂತರ ನಾವು ಅಲ್ಲಿಗೆ ಹೋಗಿ ಹಿಟಾಚಿನಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಬೇಲಿ ಹಾಕಿಸುವಂಥ ಕೆಲಸ ಮಾಡಿ ಬೋರ್ಡ್ ಹಾಕಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇಲ್ಲಿ ಈ ಜಾಗೆಯಲ್ಲಿ ನಮ್ಮ ತೆಂಕಿಲದಲ್ಲಿ ಸುಮಾರು 1 ಎಕರೆಗಿಂತ ಸ್ವಲ್ಪ ಜಾಸ್ತಿ ಜಾಗೆ ಇವತ್ತು ದೇವಸ್ಥಾನದ ವಶ ಆಗಿದೆ.
ಒಟ್ಟೆಷ್ಟು ಜಾಗ ಇಷ್ಟುವರೆಗೆ?
ಇವತ್ತು ನಮ್ಮ ಸಮಿತಿ ಬಂದು 6-7 ತಿಂಗಳಲ್ಲಿ ಸುಮಾರು ಅಂದಾಜು ಮೊತ್ತ 25 ಕೋಟಿಗಿಂತಲೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಅಷ್ಟು ಅಂದಾಜು ಮೊತ್ತ ಜಾಗ ಇವತ್ತು ದೇವಸ್ಥಾನದ ವಶ ಆಗಿದೆ.
ಈಗ ಮೂರು ಇದರಲ್ಲಿ ಎಷ್ಟು ಒಟ್ಟು?
ಈಗ ಮೂರು ಕಡೆ ಈಗ ಸಾಧಾರಣ 1 ಎಕರೆ 5 ಸೆನ್ಸ್ ಜಾಗ ನಮ್ಮ ದೇವಸ್ಥಾನದ ಪಾಲಾಗಿದೆ.
ಈಗ ಮೂರು ಕಡೆಯಲ್ಲಿ ಬಿಲ್ಡಿಂಗ್ ಎಲ್ಲ ಇತ್ತ ಸರ್ ಅಥವಾ?
ಮೂರು ಕಡೆ ಬಿಲ್ಡಿಂಗ್ ಇರಲಿಲ್ಲ, ಖಾಲಿ ಜಾಗ ಇತ್ತು. ಒಂದು ನೋಡಿ ಇಲ್ಲಿ 7-8 ತೆಂಗಿನ ಗಿಡ ಉಂಟು, ಅಲ್ಲಿ ಒಂದು 5-6 ತೆಂಗಿನ ಗಿಡ ಉಂಟು. ತೆಂಗಿನ ಗಿಡ ಇತ್ತು, ಆದರೆ ಬೇರೆಯವರ ಸ್ವಾಧೀನ ಇತ್ತು. ಅದು ಅವರನ್ನು ಮನವರಿಕೆ ಮಾಡಿ ಸೌಹಾರ್ದ ರೀತಿಯಲ್ಲಿ ನಾವು ಇದನ್ನು ಮುಗಿಸಿದ್ದೇವೆ.
ಇನ್ನೂ ಸ್ವಾಧೀನ ಮಾಡಲಿಕ್ಕೆ
ಇನ್ನು ಕೂಡ ತೆರವುಗೊಳಿಸುವಂಥ ಕೆಲಸವನ್ನು ಪುನಃ ಮುಂದುವರಿಸ್ತೇವೆ. ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯನ್ನು ಮಹಾಲಿಂಗೇಶ್ವರ ದೇವರ ದೇವಸ್ಥಾನಕ್ಕೆ ಸಿಕ್ಕುವಂಥ ಕೆಲಸವನ್ನು ಸೌಹಾರ್ದತೆಯಲ್ಲಿ ಮುಗಿಸುವುದೇ ನಮ್ಮ ಮೊದಲ ಆದ್ಯತೆ ನೀಡುತ್ತೇನೆ.
ಈ ದೇವಸ್ಥಾನ ಸುತ್ತಮುತ್ತ ಇನ್ನೂ ಜಾಗ?
ದೇವಸ್ಥಾನ ನೆಲ್ಲಿಕಟ್ಟೆಯಲ್ಲಿ ಉಂಟು. ನೆಲ್ಲಿಕಟ್ಟೆಯಲ್ಲಿ ಈಗಾಗಲೇ ಒಬ್ಬರು 3 ಮನೆಯನ್ನು ಖಾಲಿ ಮಾಡಿದ್ದಾರೆ. ಅವರ ಹಂಚು ಪಕಾಸನ್ನೆಲ್ಲ ತೆಕ್ಕೊಂಡು ಹೋಗುವಂಥ ಕೆಲಸ ಆಗಿದೆ. ಮುಂದಿನ ವಾರದಲ್ಲಿ ನೆಲ್ಲಿಕಟ್ಟೆಗೂ ಕೂಡ ಪ್ರವೇಶ ಮಾಡಿ ಆ ಜಾಗೆಯನ್ನು ಕೂಡ ವಶಪಡಿಸುವಂಥ ಕೆಲಸ ಮಾಡ್ತೇವೆ.
ಈಗ ಇಲ್ಲಿ ಸ್ವಾಧೀನ ತಗೊಂಡ ಜಾಗದಲ್ಲಿ ಏನು ಮಾಡುವ ಯೋಜನೆ?
ಇಲ್ಲಿ ಈಗ ಜಾಗೆಯನ್ನು ನಾವು ಬೇಲಿ ಹಾಕಿ ಭದ್ರತೆ ಮಾಡಿ ಅದಕ್ಕೆ ಬೋರ್ಡ್ ಹಾಕಿಸುವಂಥ ಕೆಲಸ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ಕೈಗೊಳ್ತೇವೆ.